ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಪ್ರಮುಖ ಐತಿಹಾಸಿಕ ಘಟನೆಗಳ ಮುಂದುವರಿದ ಭಾಗವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು, ಚಂಪಾರಣ್ ಸತ್ಯಾಗ್ರಹ, ಮುಸ್ಲಿಂ ಲೀಗ್ ಸ್ಥಾಪನೆ, ಥಿಯೋಸಫಿಕಲ್ ಸೊಸೈಟಿ ಸ್ಥಾಪನೆ, ರಾಮಕೃಷ್ಣ ಮಿಷನ್ ಸ್ಥಾಪನೆ, ರೈತವಾರಿ ಪದ್ಧತಿಯ ಜಾರಿ ಯಾವಾಗಾಯಿತು ಅನ್ನುವಂಥ ಎಲ್ಲ ವಿಷಯಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಕನ್ನಡ ಸಾಹಿತ್ಯ ಪರಿಷತ್ ಸ್ಥಾಪನೆ ಕನ್ನಡ ನಾಡು ನುಡಿಗೋಸ್ಕರ, ಕನ್ನಡ ಏಕೀಕರಣಕ್ಕೋಸ್ಕರ ಹೋರಾಟ ಮಾಡಿದಂಥ ಸಂಘಟನೆಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಒಂದು. ಕನ್ನಡ ಸಾಹಿತ್ಯ ಪರಿಷತ್ ಸಾಶ 1915ರಲ್ಲಿ ಸ್ಥಾಪನೆ ಆಗುತ್ತೆ. ಇದು ಕನ್ನಡ ನಾಡು ನುಡಿಗೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ ಮತ್ತು ಪ್ರತ್ಯೇಕವಾಗಿ ಕರ್ನಾಟಕ ಏಕೀಕರಣಕ್ಕೋಸ್ಕರ ಹೋರಾಟ ಮಾಡಿದಂಥ ಸಂಘಟನೆಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಒಂದು. ಇದು HV Nanjundaiah ಅವರು ಇದರಲ್ಲಿ ಪ್ರಮುಖವಾಗಿ ಪಾಲ್ಗೊಂಡಿರ್ತಾರೆ. ಈ ಕನ್ನಡ ಸಾಹಿತ್ಯ ಪರಿಷತ್ಗೋಸ್ಕರ ಸಾಕಷ್ಟು ಹೋರಾಟವನ್ನ ಮಾಡಿರ್ತಾರೆ. ಇನ್ನು ಚಂಪಾರಣ್ ಸತ್ಯಾಗ್ರಹ, ಇದು ಚಂಪಾರಣ್ ಸತ್ಯಾಗ್ರಹ ಸಾಶ 1917ರಲ್ಲಿ ನಡೆಯುತ್ತೆ. ಈ ಬಿಹಾರದ ಚಂಪಾರಣ್ ಎಂಬ ಸ್ಥಳದಲ್ಲಿ ಈ ಪ್ಲಾಂಟರ್ಗಳು ರೈತರನ್ನ ನೀಲಿ ಬೆಳೆಯನ್ನ ಬೆಳಿಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇರ್ತಾರೆ. ಈ ರೈತರು ನಾವು ಬೆಳೆಯೋದಿಲ್ಲ ಅಂತೇಳಿ ಹೋರಾಟಕ್ಕೆ ಇಳಿದಂಥ ಸಂದರ್ಭದಲ್ಲಿ ಗಾಂಧೀಜಿಯವರು ಸತ್ಯಾಗ್ರಹವನ್ನ ಮಾಡಿ ಆ ರೈತರಿಗೆ ಒಂದು ನ್ಯಾಯವನ್ನು ದೊರಕಿಸಿಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಆ ಮೂಲಕ ಅವರಿಗೆ ಸತ್ಯಾಗ್ರಹಕ್ಕಾಗಿ ಭಾರತದಲ್ಲಿ ಸಿಕ್ಕಿದಂತ ಮೊದಲ ಜಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಂತ ಚಂಪಾರಣ್ ಸತ್ಯಾಗ್ರಹ ಸಾಶ 1917ರಲ್ಲಿ ಸ್ಥಾಪನೆ ಆಗ್ತದೆ. ಇನ್ನ ಮುಸ್ಲಿಂ ಲೀಗ್ ಸ್ಥಾಪನೆ. ಮುಸ್ಲಿಂ ಲೀಗ್ ಯಾವಾಗ ಸ್ಥಾಪನೆ ಆಗುತ್ತೆ ಅಂದ್ರೆ ಸಾಶ 1906ರಲ್ಲಿ ಮುಸ್ಲಿಂ ಲೀಗ್ ಸ್ಥಾಪನೆ ಆಗುತ್ತೆ. ಅಂದ್ರೆ ಮತದ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ವಿಭಜನೆ ಮಾಡುವಂತ ಒಂದು ಕುಟಿಲ ನೀತಿ ಬ್ರಿಟಿಷರದು. ನಮ್ಮ ಏನು 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಗುತ್ತದೆ. ಅಂತ ಸಂದರ್ಭದಲ್ಲಿ ಹಿಂದೂಗಳಿಗೆ ಒಂದು ಸಂಘಟನೆ ಇರುವಂಗೆ ನಿಮಗೂ ಮುಸ್ಲಿಮರಿಗೂ ಒಂದು ಸಂಘಟನೆ ಇರಬೇಕು ಅಂತೇಳಿ ಅವರು ಮುಸ್ಲಿಮರಲ್ಲಿ ಒತ್ತಾಯ ಮಾಡುತ್ತಿದ್ದಂಥ ಒಂದು ಸಂದರ್ಭದಲ್ಲಿ ಈ ಸರ್ ಆಗಾ ಖಾನ್ ಮತ್ತೆ ಸಲೀಮುಲ್ಲಾರ ನೇತೃತ್ವದಲ್ಲಿ ಸಾಶ 1906ರಲ್ಲಿ ಬಾಂಗ್ಲಾದೇಶದ ಢಾಕಾದಲ್ಲಿ ಮುಸ್ಲಿಂ ಲೀಗ್ ಸಾಶ 1906ರಲ್ಲಿ ಸ್ಥಾಪನೆ ಆಗ್ತದೆ. ಇದಿಷ್ಟು ಮುಸ್ಲಿಂ ಲೀಗ್. ನೆಕ್ಸ್ಟು ಥಿಯಾಸಾಫಿಕಲ್ ಸೊಸೈಟಿಯ ಸ್ಥಾಪನೆ ಅಥವಾ ದಿವ್ಯ ಜ್ಞಾನ ಸಭೆ ಅಂತ ಹೇಳಿ ಕರಿತೇವೆ. ಇದು ಸಾಶ 1875ರಲ್ಲಿ ಇದರ ಸ್ಥಾಪನೆ ಆಗ್ತದೆ. ಸಾಶ 1875ರಲ್ಲಿ ಇದರ ಸ್ಥಾಪನೆ ಆಗ್ತದೆ. ಅಂದ್ರೆ ಈ ಒಂದು ಕರ್ನಲ್ HS Olcott ಮತ್ತೆ ಮೇಡಮ್ ಬ್ಲಾವಟ್ಸ್ಕಿ ಅವರ ನೇತೃತ್ವದಲ್ಲಿ 1875ರಲ್ಲಿ ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಇದರ ಒಂದು ಸ್ಥಾಪನೆ ಆಗ್ತದೆ ಥಿಯಾಸಫಿಕಲ್ ಸೊಸೈಟಿ. ಇದು ಅವರು ಏನ್ ಮಾಡ್ತಾರೆ, ಚೆನ್ನೈನ ಅಡಿಯಾರ್ನಲ್ಲಿ, ನಮ್ಮ ಭಾರತಕ್ಕೆ ಬಂದು ಚೆನ್ನೈನ ಅಡಿಯಾರ್ನಲ್ಲಿ ಒಂದು ಥಿಯಾಸಫಿಕಲ್ ಸೊಸೈಟಿಯ ಒಂದು ಕೇಂದ್ರವನ್ನ ಸ್ಥಾಪನೆ ಮಾಡ್ತಾರೆ. ಇಲ್ಲಿ ಭಾರತದಲ್ಲಿ ಅದರ ಒಂದು ನೇತೃತ್ವವನ್ನ ವಹಿಸಿಕೊಳ್ಳುವಂತೆ ನಮ್ಮ ಆನಿ ಬೆಸೆಂಟ್ ಅವರನ್ನ ನೇಮಕ ಮಾಡ್ತಾರೆ. ಅದು ಥಿಯಾಸಫಿಕಲ್ ಸೊಸೈಟಿ ಅದರ ಸ್ಥಾಪನೆ ಸಾಶ 1875. ಸ್ಥಾಪಕರು ಕರ್ನಲ್ HS Olcott ಮತ್ತು ಮೇಡಮ್ ಬ್ಲಾವಟಸ್ಕಿ. ಇಲ್ಲಿ ಭಾರತದಲ್ಲಿ ಅದರ ಅಧ್ಯಕ್ಷರಾದವರು ನಮ್ಮ ಆನಿ ಬೆಸೆಂಟ್ ಅವರು ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಇನ್ನು ರಾಮಕೃಷ್ಣ ಮಿಷನ್ ಏನಿದೆ ಅದು ಸಾಶ 1897ರಲ್ಲಿ ಸ್ಥಾಪನೆ ಆಗ್ತದೆ. ಈ ಒಂದು ರಾಮಕೃಷ್ಣ ಮಿಷನ್ ಅನ್ನ ತನ್ನ ಗುರುಗಳ ಹೆಸರಿನೊಂದಿಗೆ ಸ್ಥಾಪನೆಯನ್ನ ಮಾಡ್ತಾರೆ. ಹಿಂದೂ ಧರ್ಮದ ಬಗ್ಗೆ ಜಾಗೃತಿಯನ್ನ ಮೂಡಿಸುವಂತ, ಅಸ್ಪೃಶ್ಯತೆಯ ವಿರುದ್ಧ ಮತ್ತು ಯುವಜನರಿಗೆ ಸ್ಫೂರ್ತಿಯಾಗುವಂತ ಒಂದು ಕಾರ್ಯ ಚಟುವಟಿಕೆಗಳನ್ನ ಮಾಡುವಂತ ಒಂದು ಸಂಸ್ಥೆಯಾಗಿ ರಾಮಕೃಷ್ಣ ಮಿಷನ್ ಅನ್ನ ನಮ್ಮ ಸ್ವಾಮಿ ವಿವೇಕಾನಂದರು 1897ರಲ್ಲಿ ಇದರನ್ನ ಸ್ಥಾಪನೆ ಮಾಡ್ತಾರೆ, ರಾಮಕೃಷ್ಣ ಮಿಷನ್. ಇನ್ನ 1820ರಲ್ಲಿ ಜಾರಿಗೆ ಬರುತ್ತದೆ ರೈತವಾರಿ ಪದ್ಧತಿ. ಏನು ರೈತವಾರಿ ಪದ್ಧತಿ ಅಂದ್ರೆ ಮಧ್ಯವರ್ತಿಗಳ ಸಹಾಯವಿಲ್ಲದೆ ನೇರವಾಗಿ ರೈತರು ಬ್ರಿಟಿಷರಿಗೆ ಕಂದಾಯವನ್ನ ಸಂದಾಯ ಮಾಡುವಂಥ ಪದ್ಧತಿಯನ್ನ ರೈತವಾರಿ ಪದ್ಧತಿ ಅಂತೇಳಿ ಕರಿತೇವೆ. ಈ ರೈತವಾರಿ ಪದ್ಧತಿಯನ್ನ ಥಾಮಸ್ ಮನ್ರೋ ಜಾರಿಗೆ ತರ್ತಾರೆ. ಸಾಶ 1820ರಲ್ಲಿ ರೈತವಾರಿ ಪದ್ಧತಿಯ ಜಾರಿಯಾಗುತ್ತೆ ಸಾಶ 1820ರಲ್ಲಿ. ಇವಿಷ್ಟು ಇವತ್ತಿನ ಪ್ರಮುಖ ಐತಿಹಾಸಿಕ ಘಟನೆಗಳು. ಮತ್ತಷ್ಟು ಐತಿಹಾಸಿಕ ಘಟನೆಗಳೊಂದಿಗೆ ಮುಂದಿನ ತರಗತಿಯಲ್ಲಿ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು.